ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕನ್ಯಾ ರಾಶಿಯವರಿಗೆ ದೀಪಾವಳಿ ಹಬ್ಬದ ಬೆಳಕು ಕನ್ಯಾ ರಾಶಿಯವರಿಗೆ ಹೊಸ ಆರಂಭದ ಸಂಕೇತ. ಹಬ್ಬದ ನಂತರ ನಿಮ್ಮ ಜೀವನದಲ್ಲಿ ಶಾಂತಿ, ಪ್ರಗತಿ ಮತ್ತು ಸಂತೋಷದ ಹೊಸ ಅಧ್ಯಾಯ ಶುರುವಾಗಬಹುದು. ಕೆಲಸದಲ್ಲಿ ಉತ್ತೇಜನ, ಕುಟುಂಬದಲ್ಲಿ ಸಮಾಧಾನ ಮತ್ತು ಧನದ ವಿಷಯದಲ್ಲಿ ಶುಭ ಅವಕಾಶಗಳನ್ನು ಕಂಡುಕೊಳ್ಳಬಹುದು. ಆದರೆ ಕೆಲವರಿಗೆ ಹಳೆಯ ವಿಷಯಗಳನ್ನು ಮುಕ್ತಗೊಳಿಸುವ ಅಗತ್ಯ ಉಂಟಾಗುತ್ತೆ. ಈ ದೀಪಾವಳಿಯ ನಂತರ ನಿಮ್ಮ ದಿನಗಳು ಭಾಗ್ಯವನ್ನು ಹೇಗೆ ಬದಲಾಯಿಸಬಹುದು ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ನಿಮ್ಮ ಗ್ರಹ ಚಲನೆಗಳು ಮತ್ತು ದೈವಿಕ ಶಕ್ತಿಗಳ ಪ್ರಭಾವದೊಂದಿಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ಕನ್ಯಾ ರಾಶಿಯವರಾಗಿದ್ದಲ್ಲಿ ನೀವು ಕೂಡ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಈ ಒಂದು ದೀಪಾವಳಿ ಅಮಾವಾಸ್ಯೆ ಮುಗಿದ ನಂತರ ಕನ್ಯಾ ರಾಶಿಯವರಿಗೆ ಹೊಸ ಅವಕಾಶಗಳು ಮತ್ತು ಬೆಳಕಿನ ಕಾಲ ಪ್ರಾರಂಭವಾಗುತ್ತದೆ. ಅಮಾವಾಸ್ಯೆಯಂದು ಅಂಧಕಾರ ಮತ್ತು ಗೊಂದಲಗಳು ನಿಧಾನವಾಗಿ ಹಿನ್ನಡೆಗೊಳ್ಳುತ್ತದೆ. ಈಗ ಜೀವನದಲ್ಲಿ ಶಕ್ತಿ, ಶಾಂತಿ ಮತ್ತು ಧೈರ್ಯ ಪುನರುಜ್ಜೀವನಗೊಳ್ಳುತ್ತದೆ. ಈ ಸಂದರ್ಭದಲ್ಲಿ ಕನ್ಯಾ ರಾಶಿಯವರು ಜ್ಞಾನ, ಶ್ರಮ ಮತ್ತು ವಿಶ್ಲೇಷಣಾ ಸಾಮರ್ಥ್ಯದಿಂದ ಪರಿಪೂರ್ಣರು. ಅವರು ಸ್ವಭಾವತಃ ಪರಿಶೀಲವಂತರು, ಪರಿಶ್ರಮದಿಂದಾಗಿ ಎಲ್ಲ ಕೆಲಸವನ್ನು ಮುಂದುವರಿಸುವಂತಹ ವ್ಯಕ್ತಿಗಳಾಗಿರ್ತಾರೆ. ಈ ಒಂದು ಸಮಯದಲ್ಲಿ ಅವರು ತಮ್ಮ ಜೀವನದ ತೀರ್ಮಾನಗಳನ್ನು ಚೆನ್ನಾಗಿ ವಿಮರ್ಶೆ ಮಾಡ್ತಾರೆ. ಈ ಸಮಯದಲ್ಲಿ ಅವರ ಜೀವನದಲ್ಲಿ ಹಲವು ಕ್ಷೇತ್ರಗಳಲ್ಲಿ ಬೆಳಕನ್ನು ಕಂಡುಕೊಳ್ಳಬಹುದು. ಕೆಲಸ, ಹಣಕಾಸು ಸಂಬಂಧ, ಆರೋಗ್ಯ ಎಲ್ಲವೂ ಕೂಡ ಅತ್ಯುತ್ತಮವಾಗ್ತಾ ಹೋಗುತ್ತೆ. ಈ ಒಂದು ಸಂದರ್ಭದಲ್ಲಿ ಈ ರಾಶಿಯವರ ಜೀವನದಲ್ಲಿ ದೊಡ್ಡ ಪವಾಡ ನಡೆಯುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ಸ್ವಾಭಾವಿಕ ಶಕ್ತಿಗಳು, ಹಳೆಯ ಸಮಸ್ಯೆಗಳು ಕ್ರಮೇಣವಾಗಿ ನಿವಾರಣೆಯಾಗುತ್ತೆ. ಗ್ರಹಗಳ ಪ್ರಭಾವದಿಂದಾಗಿ ವಿಶೇಷವಾಗಿ ಶನಿ ಮತ್ತು ಗುರುಗಳ ವಿಶೇಷ ಸ್ಥಿತಿಯು ನಿಮಗೆ ಕನ್ಯಾ ರಾಶಿಯವರಿಗೆ ಜೀವನದಲ್ಲಿ ಪ್ರಮುಖವಾದ ಬದಲಾವಣೆಯನ್ನು ತಂದುಕೊಡುತ್ತದೆ. ಈ ಸಮಯದಲ್ಲಿ ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು, ಹೊಸ ಉದ್ದೇಶಗಳನ್ನು ನಿರ್ಧರಿಸಲು ಮತ್ತು ತಮ್ಮ ಶಕ್ತಿಯನ್ನು ನವೀಕರಿಸಲು ಶಕ್ತಿಶಾಲಿಗಳಾಗ್ತೀರಾ. ದೀಪಾವಳಿ ಅಮಾವಾಸ್ಯೆಯ ನಂತರ ಈ ಸಮಯವು ನಿಮ್ಮ ಜೀವನದ ಹೊಸ ಅಧ್ಯಾಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕಳೆದ ವರ್ಷದ ಅಡಚಣೆಗಳು, ವಿಳಂಬಗಳು ಮತ್ತು ಕಷ್ಟಗಳು ಈಗ ಪಾಠವಾಗಿ ಅವರ ಮನಸ್ಸಿನಲ್ಲಿ ಉಳಿದಿದೆ. ಹೊಸ ಬೆಳಕು ಹೊಸ ಪ್ರಯತ್ನಗಳಿಗೆ ಮಾರ್ಗ ತೋರುತ್ತದೆ. ದೀಪಾವಳಿ ಹಬ್ಬದ ನಂತರ ಕನ್ಯಾ ರಾಶಿಯವರ ವೃತ್ತಿ ಜೀವನದಲ್ಲಿ ಸ್ಪಷ್ಟ ಬದಲಾವಣೆಗಳನ್ನು ಕಂಡುಕೊಳ್ಳಬಹುದು. ಇಂದಿನ ಸಮಯದಲ್ಲಿ ವಿಳಂಬವಾಗಿದ್ದ ಕೆಲಸಗಳು ಈಗ ಮುಂದುವರಿಯುತ್ತದೆ. ಹೊಸ ಅವಕಾಶಗಳು ಹೊರಹೊಮ್ಮುತ್ತದೆ ಮತ್ತು ಅದರ ಶ್ರಮಕ್ಕೆ ಫಲ ದೊರೆಯುವ ಸಾಧ್ಯತೆ ಇದ್ದು, ಕನ್ಯಾ ರಾಶಿಯವರು ತಮ್ಮ ಕಾರ್ಯದಲ್ಲಿ ನಿರ್ದಿಷ್ಟತೆ ಮತ್ತು ಪರಿಶ್ರಮದಿಂದ ಕೂಡಿರುತ್ತಾರೆ. ಈ ಸಮಯದಲ್ಲಿ ಅವರ ನಿಖರತೆಯು ಸಕಾರಾತ್ಮಕವಾಗಿ ಗುರುತಿಸಲ್ಪಡುತ್ತದೆ. ಉದ್ಯೋಗದಲ್ಲಿ ಯಶಸ್ಸು, ಶ್ರೇಯಸ್ಸು, ಮೆಚ್ಚುಗೆ, ಹೊಣೆಗಾರಿಕೆಯ ಅವಕಾಶಗಳು ಸಿಗ್ತಾ ಹೋಗುತ್ತೆ.
ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಹೊಸ ಗ್ರಾಹಕರನ್ನು ಪಡೆಯಬಹುದು. ಹಳೆಯ ವ್ಯಾಪಾರದಲ್ಲೂ ಕೂಡ ವಿಶೇಷವಾಗಿ ಹೂಡಿಕೆ ಅಥವಾ ಯೋಜನೆಗಳಲ್ಲಿ ದೊಡ್ಡ ಮಟ್ಟದ ಲಾಭವನ್ನು ಕಂಡುಕೊಳ್ತಾ ಹೋಗ್ತೀರಾ. ನಿಮ್ಮ ಜೀವನ ಅತಿ ವೇಗವಾಗಿ ಅಥವಾ ದೂರವಾಗುತ್ತೆ ಕಷ್ಟಗಳು. ಈ ಸಂದರ್ಭದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ವಿಶೇಷವಾದ ಸಂಗತಿಗಳನ್ನು ಕಲಿತಾ ಹೋಗ್ತೀರಾ. ಈ ಸಮಯ ಹೊಸ ಕಲಿಕೆ, ತರಬೇತಿ ಅಥವಾ ತಂತ್ರಜ್ಞಾನ ಅಳವಡಿಕೆ ತುಂಬ ಫಲಪ್ರದವಾಗುತ್ತೆ. ಕನ್ಯಾ ರಾಶಿಯವರು ತಮ್ಮ ಕೌಶಲ್ಯವನ್ನು ಶ್ರದ್ಧೆಯಿಂದ ಬೆಳೆಸಿದರೆ ಮುಂದಿನ ವರ್ಷದಲ್ಲಿ ಅದರಿಂದ ದೊಡ್ಡ ಪ್ರಯೋಜನವನ್ನು ಕಂಡುಕೊಳ್ಳಬಹುದಾಗಿದೆ. ಹೌದು, ಕನ್ಯಾ ರಾಶಿಯವರು ಶಾಂತಿ ಮತ್ತು ನಿಯಮಿತ ಕಾರ್ಯ ಯಶಸ್ಸಾಗಲು ಪದ್ಧತಿಯನ್ನು ಅಳವಡಿಸ್ಕೊಳ್ಬೇಕು. ಬೆಳಕಿನ ಹಬ್ಬ ದೀಪಾವಳಿಯಂತೆ ಹೊಸ ಮಾರ್ಗಗಳು ಅವರ ಜೀವನದಲ್ಲಿ ಉದಯಿಸುತ್ತದೆ. ದೀಪಾವಳಿ ಅಮಾವಾಸ್ಯೆಯ ನಂತರ ಕನ್ಯಾ ರಾಶಿಯವರ ಹಣಕಾಸು ಪರಿಸ್ಥಿತಿ ನಿಧಾನವಾಗಿ ಬಲವಾಗಿ ಬೆಳೆಯುತ್ತೆ. ಹಿಂದಿನ ದಿನಗಳಲ್ಲಿ ಕಂಡ ಅಡಚಣೆಗಳು ದೂರವಾಗುತ್ತೆ. ಹಣದ ಹರಿವು ಸ್ಥಿರವಾಗಲಿದ್ದು ಮಹಾಲಕ್ಷ್ಮೀ ದೇವಿಯ ಸಂಪೂರ್ಣವಾದ ಅನುಗ್ರಹದಿಂದ ಹೊಸ ಸಂಪಾದನೆಯ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಕನ್ಯಾ ರಾಶಿಯವರು ಗಮನ ಕೊಡಬೇಕು, ಶ್ರದ್ಧೆಯಿಂದ ಹಣಕಾಸನ್ನು ನಿರ್ವಹಣೆ ಮಾಡಿಕೊಳ್ಬೇಕು. ಯಾವುದೇ ಕಷ್ಟ ಬಂತು ಅಂತ ಕುಗ್ಗದೆ, ಯಾವುದೇ ಸುಖ ಬಂತು ಅಂತ ಹಿಗ್ಗದೆ ಎಲ್ಲವನ್ನ ಸರಿಸಮಾನವಾಗಿ ನಿರ್ವಹಿಸಿಕೊಂಡು ಹೋಗುವಂತಹ ಶಕ್ತಿಯನ್ನು ಪಡೆದುಕೊಳ್ಳಿ. ನಿಮ್ಮ ಜೀವನದಲ್ಲಿ ಹೊಸ ಅವಕಾಶಗಳು ಬರ್ತವೆ. ಹಣಕಾಸಿನ ಯೋಜನೆಗಳು ಯಶಸ್ವಿಯಾಗುವ ಸಾಧ್ಯತೆ ಹೆಚ್ಚಾಗಿದೆ. ವ್ಯಾಪಾರದಲ್ಲೂ ಕೂಡ ಹೊಸ ಹೊಸ ಒಂದು ಮಾಹಿತಿಯನ್ನು ತಿಳ್ಕೊಳ್ತೀರಾ. ಇದರಿಂದಾಗಿ ಸಂತೋಷ ಹೆಚ್ಚಾಗುತ್ತೆ. ನಿಮ್ಮ ಮನೆಯಲ್ಲಿ ಅಲಂಕಾರದಿಂದ ಮನಸ್ಸಿನ ಹಬ್ಬ ದೀಪಾವಳಿ, ಬೆಳಕಿನ ಹಬ್ಬ. ಆ ರೀತಿಯಾಗಿ ನಿಮ್ಮ ಕಷ್ಟಗಳನ್ನು ಕಳೆದು ಅಜ್ಞಾನವನ್ನು ದೂರ ಮಾಡಿ ಜ್ಞಾನದ ಕಡೆಗೆ ನಿಮ್ಮ ಹೆಜ್ಜೆಯನ್ನು ಇಡಿಸುತ್ತದೆ. ಇನ್ನು ಕನ್ಯಾ ರಾಶಿಯವರ ಪ್ರೇಮ ಜೀವನದಲ್ಲಿ ಹೊಸ ಉತ್ಸಾಹ ಮೂಡಿಬರುತ್ತದೆ. ಹಿಂದಿನ ಅಸಮಾಧಾನಗಳು ದೂರವಾಗುತ್ತೆ. ಹೊಸ ಪ್ರೇಮ ಅಥವಾ ಹಳೆಯ ಸಂಬಂಧ ಉತ್ತಮವಾಗ್ತಾ ಹೋಗೋಕೆ ಈ ಸಮಯ ಅತ್ಯುತ್ತಮ. ಕನ್ಯಾ ರಾಶಿಯವರು ಭಾವನಾತ್ಮಕವಾಗಿ ನಿಶ್ಚಿತ ಮನಸ್ಥಿತಿಯವರು ತುಂಬ ಭಾವನೆಗಳನ್ನು ಶಾಂತವಾಗಿ ವ್ಯಕ್ತಪಡಿಸ್ತಾರೆ. ನಿಮ್ಮ ಪ್ರೀತಿಯಲ್ಲಿ ಸ್ಪಷ್ಟತೆ ಮತ್ತು ನಿಷ್ಠೆ, ನಂಬಿಕೆ ತುಂಬ ಇರುತ್ತೆ. ಸ್ನೇಹದ ವಿಷಯದಲ್ಲೂ ಕೂಡ ಬದಲಾವಣೆಯ ಸಮಯ. ಹಳೆಯ ಸ್ನೇಹ ವಿಶೇಷವಾಗಿ ಮತ್ತೆ ಮುಂದುವರಿಸಬಹುದಾಗಿದೆ. ನಿಮ್ಮ ಶಾಂತ ಮನಸ್ಸು ಮತ್ತು ಸಹಾನುಭೂತಿ ಬಹಳ ಪರಿಣಾಮಕಾರಿಯಾಗಿ ಈ ಸಮಯದಲ್ಲಿ ನಿಮಗೆ ಕೆಲಸವನ್ನು ವಿಶೇಷವಾಗಿ ಮಾಡಿಕೊಡುತ್ತೆ. ಹೃದಯದ ಬಾಗಿಲನ್ನು ತೆರೆದುಕೊಳ್ತೀರಾ. ಹೊಸ ಪ್ರೇಮ ಅಂದರೆ ಭಯವಿಲ್ಲ, ಸ್ವೀಕರಿಸಿ. ಹಳೆಯ ನೋವು ಕತ್ತಲೆಯಂತೆ ಹೋಗಲಿ. ದೀಪಾವಳಿ ಅಮಾವಾಸ್ಯೆಯ ನಂತರ ಹೊಸ ದೀಪ ಹಚ್ಚುವ ಕಾಲ. ಈ ಸಂದರ್ಭ ಕನ್ಯಾ ರಾಶಿಯವರು ತಮ್ಮ ಮನಸ್ಸಿನಲ್ಲಿ ಶಾಂತಿ, ಹೊಸ ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ಅನುಭವಿಸುತ್ತಾರೆ. ಹಿಂದಿನ ತಿಂಗಳ ಆತಂಕ ಮತ್ತು ಸಂಶಯ ನಿಧಾನವಾಗಿ ಕರಗುತ್ತವೆ. ಕನ್ಯಾ ರಾಶಿಯವರು ಶಕ್ತಿ ಮತ್ತು ಪರಿಶ್ರಮದ ಸಂಕೇತ. ಆದರೆ ಈ ಶಕ್ತಿಯನ್ನು ಸರಿಯಾದ ದಾರಿಯಲ್ಲಿ ಉಪಯೋಗಿಸುವುದು ಮುಖ್ಯವಾಗಿರುತ್ತೆ. ಈ ಸಮಯದಲ್ಲಿ ಅವರು ಜೀವನದ ಗುರಿ, ಜೀವನದ ಅರ್ಥ ಮತ್ತು ಆಧ್ಯಾತ್ಮಿಕ ಉದ್ದೇಶಗಳನ್ನು ಚಿಂತಿಸುತ್ತಾರೆ. ಧ್ಯಾನ, ಪ್ರಾರ್ಥನೆ ಅಥವಾ ಯೋಗ ಮನಸ್ಸನ್ನು ಶಾಂತಗೊಳಿಸುತ್ತದೆ ಮತ್ತು ಆಧ್ಯಾತ್ಮಿಕ ಬೆಳಕನ್ನು ಹೆಚ್ಚಿಸುತ್ತದೆ. ಮನಸ್ಸಿನ ಅಲೆಗಳು ನಿಧಾನವಾಗಿ ಸ್ಥಿರವಾಗುತ್ತೆ. ಈ ಸಮಯದಲ್ಲಿ ಜನರ ನೆರವಿಗೆ ಬರುವ ಇಚ್ಛೆ ತೋರಬಹುದಾಗಿದೆ. ದಾನ, ಸೇವೆ ಮತ್ತು ಕೃತಜ್ಞತೆ ಅವರೊಳಗಿನ ಬೆಳಕನ್ನು ಹೆಚ್ಚಿಸುತ್ತದೆ. ಅವರು ತಮ್ಮ ಆತ್ಮಶಕ್ತಿಯನ್ನು ಬೆಳಕಿನಂತೆ ಹರಡುತ್ತಾರೆ. ದೀಪಾವಳಿ ಅಮಾವಾಸ್ಯೆ ನಂತರ ಬೆಳಕು ಅವರ ಜೀವನದಲ್ಲಿ ಹೊಸ ಆಶಾವಾದ ಅಥವಾ ಶಕ್ತಿಯನ್ನು ತರಲು ಕಾರಣವಾಗ್ತಾ ಹೋಗುತ್ತೆ. ಇದರಿಂದ ಅವಕಾಶಗಳ ಸುರಿಮಳೆ ಸುರಿಯುತ್ತೆ. ತಮ್ಮ ಕೆಲಸ, ಜೀವನ, ಸಂಬಂಧ ಶಕ್ತಿ ಮತ್ತು ಧೈರ್ಯದಿಂದ ನಿರ್ವಹಿಸಬಲ್ಲರು. ಕನ್ಯಾ ರಾಶಿಯವರು ತಮ್ಮ ಸಾಮಾಜಿಕ ಜೀವನದಲ್ಲಿ ಹೊಸ ಒಂದು ಸ್ಥಾನವನ್ನು ಪಡ್ಕೊಳ್ತಾ ಹೋಗ್ತಾರೆ. ಮಾತಿನ ಪ್ರಭಾವ, ನೈತಿಕತೆ ಮತ್ತು ಕಾರ್ಯಶೀಲತೆ ಇತರರನ್ನು ಆಕರ್ಷಿಸಲ್ಪಡುತ್ತೆ. ಇಂದಿನ ದಿನಗಳಲ್ಲಿ ಗಮನಿಸಿರುವಂತೆ ಈಗ ಗೌರವದಿಂದ ಅವರ ಮಾತುಗಳನ್ನು ಸ್ವೀಕರಿಸ್ತಾರೆ. ಕನ್ಯಾ ರಾಶಿಯವರು ಶ್ರದ್ಧೆ ಮತ್ತು ಪರಿಶ್ರಮದಿಂದ ಮಾತನಾಡ್ತಾರೆ. ಈ ಗುಣವನ್ನು ಸರಿಯಾದ ದಾರಿಯಲ್ಲಿ ಉಪಯೋಗಿಸಿದರೆ ಅವರು ತಮ್ಮ ವಲಯದಲ್ಲಿ ಪ್ರಭಾವಿ ವ್ಯಕ್ತಿಗಳಾಗ್ತಾರೆ. ಸಾಮಾಜಿಕ ಸಂಘಟನೆಗಳು, ಕಾರ್ಯಕ್ರಮಗಳಲ್ಲಿ ಅಥವಾ ಸಮುದಾಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬಹುದು. ಜನರ ಮೆಚ್ಚುಗೆಯನ್ನು ಪಡ್ಕೊಳ್ತಾ ಹೋಗ್ತೀರಾ. ನಿಮ್ಮ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ಎಲ್ಲ ಕಷ್ಟಗಳಿಂದ ಪರಿಹಾರ ಅನ್ನೋದು ಸಿಕ್ಕಿಬಿಡುತ್ತೆ. ಈ ಸಂದರ್ಭದಲ್ಲಿ ನೆಮ್ಮದಿ, ಸುಖ, ಶಾಂತಿ ನಿಮಗಾಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ವಿಶೇಷವಾಗಿ ನಿಮ್ಮ ಸಂಗಾತಿಯ ಬೆಂಬಲವನ್ನು ಪಡ್ಕೊಳ್ತೀರಾ. ನಿಮ್ಮ ದೃಷ್ಟಿಯಿಂದ ಹೊಸ ಬದುಕನ್ನು ನೋಡಬಹುದಾಗಿದೆ. ಉನ್ನತಿ, ಕೆಲಸದಲ್ಲಿ, ಆರೋಗ್ಯದಲ್ಲಿ ಸ್ಥಿರತೆ, ಶಕ್ತಿ, ಕುಟುಂಬ ಮತ್ತು ಸಂಬಂಧಗಳಲ್ಲಿ ಪ್ರೀತಿ ಎಲ್ಲವೂ ಸಮತೋಲನವನ್ನು ಪಡ್ಕೊಳ್ತಾ ಹೋಗುತ್ತೆ. ಕನ್ಯಾ ರಾಶಿಯವರು ತಮ್ಮ ಜೀವನದ ನಿಯಂತ್ರಣವನ್ನು ಮತ್ತೆ ಕೈಗೆ ಪಡ್ಕೊಳ್ತಾರೆ. ಈ ಸಮಯ ಅವರು ಹೊಸ ಗುರಿಯನ್ನು ನಿಗದಿಪಡಿಸ್ಕೊಳ್ಬಹುದು. ಹಳೆಯ ಕನಸುಗಳನ್ನು ಮತ್ತೆ ಶುರು ಮಾಡಬಹುದು. ಧೈರ್ಯ, ಶ್ರಮ ಮತ್ತು ನಂಬಿಕೆಯಿಂದ ಮುಂದುವರೆದರೆ ಯಶಸ್ಸು ಖಚಿತ. ಆದರೆ ಆತುರ, ಕೋಪವನ್ನು ತಪ್ಪಿಸಬೇಕು. ಏಕೆಂದರೆ ಶಾಂತಿ ಶಾಶ್ವತ ಬೆಳಕಿನ ಮೂಲ. ಕನ್ಯಾ ರಾಶಿಯವರು ಜೀವನದ ಅರ್ಥವನ್ನು ಆಳವಾಗಿ ಅರಿತುಕೊಳ್ತಾರೆ. ಜೀವನವು ಕೇವಲ ಸಾಧನೆಗಾಗಿ ಅಲ್ಲ, ಅನುಭವಿಸಲು ಮತ್ತು ಹಂಚಿಕೊಳ್ಳಲು ಎಂಬ ಅರಿವು ಬರುತ್ತದೆ. ಈ ಒಂದು ಸಂದರ್ಭ ಈ ರಾಶಿಯವರಿಗೆ ಮನಸ್ಸಿನಲ್ಲಿ ಶಕ್ತಿ, ಶಾಂತಿ, ಧೈರ್ಯ ಎಲ್ಲವೂ ಕೂಡ ಹೆಚ್ಚಾಗಿ ಮಹಾಲಕ್ಷ್ಮೀ ದೇವಿಯ ಸಂಪೂರ್ಣವಾದ ಅನುಗ್ರಹದಿಂದ ಸಂಪತ್ತಿನ ಸುರಿಮಳೆಯ ಜೊತೆಗೆ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಕನ್ಯಾ ರಾಶಿಯವರ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.